ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ಸರ್ಕಾರದಿಂದ ಯಾವುದೇ ಹೊಸ ನೇಮಕಾತಿ ಅಧಿಸೂಚನೆಗಳು ಆಗ್ತಾ ಇಲ್ಲ. ಕಾರಣ ಅದು ಒಳ ಮೀಸಲಾತಿಯ ಅಂತಿಮ ವರದಿ ಸಲ್ಲಿಕೆ ಆಗುವವರೆಗೂ ಯಾವುದೇ ನೋಟಿಫಿಕೇಶನ್ಗಳನ್ನ ಮಾಡುವಂತಿಲ್ಲ ಅಂತ ಹೇಳಿದೆ. ಬಟ್ ಫ್ರೀ ಕೋಚಿಂಗಾಗಿ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗ್ತಾ ಇದೆ ಸರ್ಕಾರದಿಂದ. ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದ ಒಂದು ವಿದ್ಯಾರ್ಥಿಗಳಿಗೆ O B C free coaching I A S ಮತ್ತು ಕೆ ಎ ಎಸ್ದು ಆಲ್ರೆಡಿ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಈಗ ಪಿ ಎಸ್ ಐ ಕೋಚಿಂಗ್ಗೆ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗಾಗಿ ಫ್ರೀ ಕೋಚಿಂಗ್ಗೆ ಆಲ್ರೆಡಿ ಹತ್ತನೇ ತಾರೀಕಿಂದ ಆನ್ಲೈನ್ ಅಪ್ಲಿಕೇಶನ್ ಶುರುವಾಗಿದೆ. ಇದೇನು ಇಪ್ಪತ್ತ್ಮೂರನೇ ತಾರೀಕು ಕ್ಲೋಸ್ ಆಗುತ್ತೆ. ಯಾರಿಗಿನ್ನೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಯಾರಿನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಇಪ್ಪತ್ತೊಂದು ವರ್ಷದಿಂದ ಮೂವತ್ತು ವರ್ಷದೊಳಗಿನ ಒಟ್ಟು ಪದವಿಯನ್ನು ಪಡೆದಿರುವಂಥ ಎಲ್ಲ ಒಂದು ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳು ಕೂಡ ಇದಕ್ಕೆ ಅರ್ಹರಾಗಿರ್ತೀರ. ಒಂದಿಷ್ಟು ಸಾಮಾನ್ಯ ಅರ್ಹತೆಗಳು ಅಂತಂದರೆ ನಿಮಗೆ ಫಿ ಪಿ ಎಸ್ ಐ ಪರೀಕ್ಷೆಗೆ ಏನು ಫಿಸಿಕಲ್ ಬೇಕಿದೆ, ಆ ಫಿಸಿಕಲ್ ಇರಬೇಕು ನಿಮಗೆ. ದೇಹದಾರ್ಢ್ಯತೆದು ಅದು ಒಂದು ಆಯ್ಕೆಯ ಪ್ರಕ್ರಿಯೆಯಲ್ಲಿದೆ. ಆ್ಯಂಡ್ ಅದರ ಜೊತೆ ಇಲ್ಲಿ ಪರೀಕ್ಷೆ ಇಲ್ಲ. ಒ ಬಿ ಸಿ ಫ್ರೀ ಕೋಚಿಂಗ್ಲಿ ಎಕ್ಸಾಮ್ ಇದೆ. ಬಟ್ ಇಲ್ಲಿ ನೀವು ಪ್ಯೂರ್ಲಿ ಮೆರಿಟ್ ಮೇಲೆ ಆಯ್ಕೆ ಮಾಡ್ತಾರೆ. ಅಂದರೆ ನೀವು ಡಿಗ್ರಿಯಲ್ಲಿ ಏನು ಸ್ಕೋರ್ ಮಾಡಿರ್ತೀರ ಟೋಟಲ್ ಒಟ್ಟಾರೆಯಾಗಿ, ಆ ಒಂದು ಅಗ್ರಿಗೇಟ್ ನಿಮ್ಮದು ಪರ್ಸೆಂಟೇಜ್ ಮೇಲೆ ನಿಮ್ಮದು ಆಯ್ಕೆ ಸೆಲೆಕ್ಷನ್ ಆಗುತ್ತೆ. ಒಟ್ಟು ಮೈಸೂರು ಮತ್ತು ಬೆಳಗಾವಿ ಎರಡು ಕಡೆ ಉಚಿತ ತರಬೇತಿ ಕೇಂದ್ರಗಳಿರುತ್ತೆ, ವಿತ್ ವಸತಿ ಸಹಿತ, ವಸತಿ ರಹಿತ ಅಂತಿಲ್ಲ, ವಸತಿ ಸಹಿತ ಇದೆ. ಆನ್ಲೈನ್ ಅಪ್ಲಿಕೇಶನ್ ಈಗ ಆಲ್ರೆಡಿ ಹತ್ತನೇ ತಾರೀಕು ಸ್ಟಾರ್ಟ್ ಆಗಿದೆ ಸೇವಾ ಸಿಂಧು ಪೋರ್ಟಲಲ್ಲಿ. ಯಾರೇನೂ ಹಾಕಿಲ್ಲ, ದಯವಿಟ್ಟು ಅಪ್ಲಿಕೇಶನನ್ನು ಹಾಕಿ ಈ ಒಂದು ಸದಾವಕಾಶವನ್ನು ಬಳಸ್ಕೊಳ್ಳಿ. ತುಂಬ ಜನ ನಾನು ಕೇಳಿದೆ, ಮಾತಾಡ್ತಾ ಇದ್ರಿ, ಸರ್ ಸರ್ಕಾರ ನೋಟಿಫಿಕೇಷನ್ ಏನೋ ಮಾಡುತ್ತೆ, ಇರೋ ಬರೋ ಹುದ್ದೆಗಳನ್ನೆಲ್ಲ ಈ ಥರ ಮಾಡ್ತಾ ಇದ್ದಾರೆ, ಇನ್ನೇನು free coaching ತೆಗೆದುಕೊಳ್ಳೋದು? ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಕಾರಣ ಇವತ್ತು ಪಿ ಎಸ್ ಐ ಕೋಚಿಂಗ್ ತೆಗೆದುಕೊಳ್ಳಬೇಕು ಅಂದರೂ ಧಾರವಾಡ, ಬೆಂಗಳೂರಿನಂಥ ಪ್ರತಿಷ್ಠಿತ ನಗರಗಳಲ್ಲಿ ಕೋಚಿಂಗ್ ಸೆಂಟರ್ಗೆ ನೀವು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕೊಡಬೇಕು ಮಿನಿಮಮ್ ಹೇಳ್ತಾ ಇರೋದು. ಅಲ್ಲೆಲ್ಲ ವಸತಿ ಎಲ್ಲ ಸೇರಿ ನಿಮ್ಮದು ಒಂದು ಒಂದು ಲಕ್ಷದವರೆಗೂ ಖರ್ಚು ಬರುತ್ತೆ ನಿಮ್ಮ ಕೋಚಿಂಗ್ ಮುಗಿಯೋಷ್ಟರಲ್ಲಿ. ತೊಂಬತ್ತು ದಿನ ಉಚಿತ ಕೋಚಿಂಗ್ ಇರುತ್ತೆ ಮೂರು ತಿಂಗಳು. ಅಷ್ಟರಲ್ಲಿ ನಿಮ್ಗೊಂದು ಒಂದು ಲಕ್ಷ ಆದರೂ ವೆಚ್ಚ ಬರುತ್ತೆ. ಅದನ್ನು ಸರ್ಕಾರದಿಂದ ಈಗ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ಬಳಸ್ಕೊಳ್ಳಿ. ಅದರಲ್ಲೂ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗಂತೂ ಬಹು ದೊಡ್ಡ ಮಟ್ಟದಲ್ಲಿ ಇದು ಹೆಲ್ಪ್ ಆಗುತ್ತೆ. ಹಾಗೆ ಈಗ ಯಾರ್ಯಾರು ಒ ಬಿ ಸಿ ಫ್ರೀ ಕೋಚಿಂಗ್ದು ಹಾಕಿದ್ದೀರಾ, ಎಚ್ ಕೆ ಭಾಗದವ್ರು, ನಾನ್ ಎಚ್ ಕೆ ಅವರು ಕೂಡ ಇನ್ನೂ ಅಪ್ಲಿಕೇಶನ್ ಬಿಡ್ತಾರೆ, ಅವರು ಕೂಡ ಹಾಕ್ಬೋದು. ಬಟ್ ಯಾರೆಲ್ಲ ಈ ರೀತಿ ಅವಕಾಶಗಳು ಸಿಕ್ಕಾಗ ಬಳಸ್ಕೊಳ್ಬೇಕು. ಕಾರಣ ಅಗೇನ್ ಆ್ಯಂಡ್ ಅಗೇನ್ ಈ ರೀತಿ ಫ್ರೀ ಕೋಚಿಂಗ್ದು ಅವಕಾಶ ಸಿಗಲ್ಲ. ಸಿಕ್ಕಾಗ ಸರಿಯಾಗಿ ಅದನ್ನು ಸದುಪಯೋಗ ಪಡ್ಕೊಂಡು ಪ್ರಿಪ್ರೇಷನ್ನ ಮಾಡಿಕೊಂಡ್ರೆ ಅವ್ರು ಯಾವಾಗಾದ್ರೂ ನೋಟಿಫಿಕೇಷನ್ ಮಾಡಲಿ, ನೀವು ಎಕ್ಸಾಮ್ ಬರೆಯೋದಕ್ಕೆ ರೆಡಿಯಾಗಿರ್ತೀರ. ಆ್ಯಂಡ್ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದೆಲ್ಲವನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ವೆಬ್ಸೈಟಲ್ಲಿ. ನೀವು ಸಂಬಂಧಪಟ್ಟ ಹಾಗೆ ಎಲ್ಲ ದಾಖಲೆಗಳನ್ನು ಸಿದ್ಧವಾಗಿ ಇಟ್ಕೊಳ್ಳಿ. ಬಟ್ ಅದರ ಜೊತೆ ನೀವು ಈ ಒಂದು ಫ್ರೀ ಕೋಚಿಂಗನ್ನು ಕೇವಲ ಎರಡು ನಗರಗಳಲ್ಲಿ ಮಾತ್ರ ಪಡ್ಕೊಳ್ಬೋದು. ಎರಡು ನಗರ ಬಿಟ್ಟು ಬೇರೆ ಕಡೆ ನಿಮಗೆ ಅವಕಾಶ ಇಲ್ಲ. ಆ್ಯಂಡ್ ಪಿ ಎಸ್ ಐದು ಫಿಸಿಕಲ್ ದೇಹದಾರ್ಢ್ಯತೆಗೆ ಏನೇನು ಹೈಟ್ ಬೇಕು, ನಿಮ್ಮದು ಯಾವುದೇ ಎಷ್ಟೆಲ್ಲ ಇದೆ ಅದೇನು ಅರ್ಹತೆಗಳು, ಅದೆಲ್ಲ ಒಂದು ಅರ್ಹತೆ ಕೂಡ ನಿಮಗೆ ಇರಬೇಕು ಅಪ್ಲಿಕೇಶನ್ ಹಾಕೋರಿಗೆ. ಹಾಗೆ ನೀವು ಡಿಗ್ರೀಲಿ ತೆಗೆದುಕೊಂಡಿರುವಂಥ ಮೆರಿಟ್, ನಿಮ್ಮ ಒಂದು ಅಂಕಗಳೇನಿರುತ್ತೆ ಅದರ ಮೇಲೆ ನಿಮ್ಮನ್ನು ಕೋಚಿಂಗ್ಗೆ ಫ್ರೀ ಸ ಫ್ರೀ ಸೆಲೆಕ್ಷನ್ ಆಗುತ್ತೆ. ಅದಾದಮೇಲೆ ನೀವು ಯಾವುದು ಕೋಚಿಂಗ್ ಸೆಂಟರ್ ನಿಮ್ಗೆ ಕೊಡ್ತಾರೆ ಅಲ್ಲಿ ಹೋಗಿ ವಸತಿ ಸಹಿತ, ಅಂದರೆ ನಿಮಗೆ ಸ್ಟೇ ಫಂಡ್ ಕೂಡ ಅವರು ಕೊಡ್ತಾರೆ. ಒಂದೊಳ್ಳೆಯ ಅವಕಾಶ. And again P S I notification ಕೂಡ ಈ ವರ್ಷ ಖಂಡಿತವಾಗಿ ಆಗುತ್ತೆ. ಶೋರ್ ಒಳ ಮೀಸಲಾತಿ ವರದಿ ಸಲ್ಲಿಕೆ ಆದ ನಂತರವೇ ಒಂದು ಆರುನೂರು ಪಿ ಎಸ್ ಐ ಹುದ್ದೆಗಳ ಅಧಿಸೂಚನೆ ಆಗೋದಂತೂ ಕನ್ಫರ್ಮ್ ಇದೆ. ಅದ್ರ ಜೊತೆ ಬೇರೆ ಬೇರೆ ಪೊಲೀಸ್ ಇಲಾಖೆ, police constable, C R D R ಎಲ್ಲ ಕೂಡ ನೋಟಿಫಿಕೇಷನ್ ಆಗುತ್ತೆ. ಯಾರು ಕೂಡ ಭರವಸೆಯನ್ನು ಕಳ್ಕೊಳ್ಬೇಡಿ. ಆ್ಯಂಡ್ ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ಈ ಒಂದು ಕೋಚಿಂಗ್ ಜೊತೆ ಒಂದಿಷ್ಟು ನಿಮಗೆ ಮಾರ್ಗದರ್ಶನ ಬೇಕು ಅಂತಂದರೆ ನಮ್ಮ P S I Krishnamurthy sir, Kitty sir, Kitty competitive ಸಿದ್ಧಾಂತ ಅಂತ ಟೆಲಿಗ್ರಾಮ್ ಇದೆ, ಅಲ್ಲಿ ಜಾಯ್ನ್ ಆಗಿ. ಅಲ್ಲಿ ಜಾಯ್ನ್ ಆಗೋದ್ರ ಜೊತೆ ಅವ್ರು ಯೂಟ್ಯೂಬಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಕ್ಲಾಸ್ಗಳನ್ನ ಹಾಕ್ತಾರೆ. ಆ್ಯಂಡ್ ಒಂದಿಷ್ಟು ಫ್ರೆಷರ್ಸ್ಗೆ ಈಗ ತಾನೇ ಬಂದಿರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕಾಲಿಟ್ಟಿರುವಂಥ ಈ ಒಂದು ರಂಗಕ್ಕೆ ಅವರಿಗೆ ತುಂಬ ಒಳ್ಳೆಯ ರೀತಿ ಗೈಡ್ ಮಾಡ್ತಾರೆ. ಅಂದರೆ ಯಾವ ಪುಸ್ತಕಗಳು ನೀವು ಬೇಸಿಕಲಿ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಬೇಕು, ಅದರಲ್ಲೂ ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಆದರೆ ತುಂಬಾ ಒಳ್ಳೆಯ ಗೈಡೆನ್ಸ್ ಸಿಗುತ್ತೆ ಅವರಿಂದ. ಅವರಿಂದ ಕೂಡ ಮಾಹಿತಿ ಪಡ್ಕೊಳ್ಳಿ. ಕಾರಣ ಇಲ್ಲಿ ನಾವು ಯಾರಿಂದ ಏನು ಪಡ್ಕೊಳ್ತೀವಿ ಅನ್ನೋದಕ್ಕಿಂತ ನಾವೆಷ್ಟು ಪ್ರಯತ್ನ ಪಡ್ತೀವಿ ಆ್ಯಂಡ್ ಆ ಒಂದು ಪ್ರಯತ್ನ ನಮಗೆ ಎಷ್ಟು ಫಲ ಕೊಡುತ್ತೆ ಅನ್ನೋದು ಇಂಪಾರ್ಟೆಂಟು. ಸೊ ಅದಕ್ಕೆ ಕೃಷ್ಣಮೂರ್ತಿ ಸರ್ ಕೂಡ ಅಷ್ಟೇ, ಪ್ರತಿ ವಿದ್ಯಾರ್ಥಿಗೂ ಕೂಡ ವೈಯಕ್ತಿಕವಾಗಿ ಅವರು ತುಂಬ ಕಾಳಜಿಯುತವಾಗಿ ಏನೇ ಪರೀಕ್ಷಾ ಸಂಬಂಧಪಟ್ಟ ಮಾಹಿತಿ ಇದ್ದರೂ ಕೂಡ ಅವ್ರು ಗೈಡ್ ಮಾಡ್ತಾರೆ. ಅವರ ಮಾರ್ಗದರ್ಶನವನ್ನು ಕೂಡ ಪಡ್ಕೊಳ್ಳಿ. ಹಾಗೆ ಫ್ರೀ ಕೋಚಿಂಗು ಕೂಡ ಅಪ್ಲಿಕೇಶನ್ ಹಾಕಿ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ ಒಂದು ಮೂರ್ನಾಲ್ಕು ತಿಂಗಳು ಚೆನ್ನಾಗಿ ಓದಿದರೆ ಖಂಡಿತವಾಗಿ ನೋಟಿಫಿಕೇಷನ್ಗಳಾಗುತ್ತೆ. ಯಾರು ಕೂಡ ಭರವಸೆ ಕಳ್ಕೊಳ್ಬೇಡಿ. ಆಲ್ the best ಎಲ್ರಿಗೂ. ಯಾರು ಅಪ್ಲಿಕೇಶನ್ ಹಾಕಿಲ್ಲ ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.